ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ ಮಾಯಾ ಪ್ರಪಂಚ ಚಾನೆಲ್. ಎಲ್ಲರಿಗೂ ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳು. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ನನ್ನ ಮಾಯಾ ಪ್ರಪಂಚ ಚಾನಲ್ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗಾಗಿ ಇವತ್ತು ಬೆಳಗ್ಗೆನೇ ಕೇಕನ್ನು ಮಾಡಿ ಕೇಕನ್ನು ಕಟ್ ಮಾಡೋ ಮುಖಾಂತರ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ ತುಂಬ ಸೂಪರಾಗಿ ಕೇಕಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹೇಗೆ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ.
ಮಾಡೋದಕ್ಕೆ 1 ಕಪ್ಪು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಆರ್ಗಾನಿಕ್ ಗೋಧಿ ಹಿಟ್ಟಿದು 1 ಕಪ್ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪು ಎಣ್ಣೆ ತಗೊಂಡಿದ್ದೀನಿ, ಅಡುಗೆಗೆ ಬಳಸುವಂಥ ಎಣ್ಣೆ ಇದು. ಹಾಗೆ ಆರ್ಗಾನಿಕ್ ಬೆಲ್ಲವನ್ನು ತಗೊಂಡಿದ್ದೀನಿ. ಬೆಲ್ಲವನ್ನು ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನು ತಗೊಂಡಿದ್ದೀನಿ 3/4 ಕಪ್ಪು. ಸ್ವೀಟ್ ನೋಡಿಕೊಂಡು ಜಾಸ್ತಿ ಸ್ವೀಟಾಗಿರಬೇಕು ಕೇಕು ಅಂತಂದರೆ ಫುಲ್ ತಗೊಳ್ಳಿ, ಮೀಡಿಯಮ್ ಆಗಿ ಇರಬೇಕು ಅಂತಂದರೆ ಒಂದು 3/4 ಭಾಗ ಕಪ್ ತಗೊಂಡ್ರೆ, 3/4 ಕಪ್ಪು ಬೆಲ್ಲ ತಗೊಂಡ್ರೆ ಸಾಕು. ಹಾಗೆ ಒಂದು 20 ಬಾದಾಮಿಯನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಪೌಡ್ರ್ ಅಂದರೆ ತರಿತರಿಯಾಗಿ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪು ದ್ರಾಕ್ಷಿ ತೊಗೊಂಡಿದ್ದೀನಿ. ಹಾಗೆ ಒಂದು 1/4 ಲೀಟ್ರ್ ಆಗುವಷ್ಟು ಮೊಸರು, ಹಾಗೆ ಒಂದು 1/4 ಲೀಟ್ರ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಹಾಗೆ 4 ಮೊಟ್ಟೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಬೇಕಿಂಗ್ ಸೋಡಾ ಇದು, ಹಾಗೆ ಈನೋ ಕೂಡ ತೊಗೊಂಡಿದ್ದೀನಿ. ಬೇಕಿಂಗ್ ಸೋಡಾ ಇಲ್ಲ ಅಥವಾ ಈನೋ ಇಲ್ಲ ಅಂತಂದರೆ ಮಾಮೂಲಿ ಅಡುಗೆಗೆ ನೀವು ದೋಸೆ ಇಡ್ಲಿಗೆಲ್ಲ ಹಾಕ್ತಿರಲ್ವ, ಆ ಸೋಡಾ ಮನೇಲಿದ್ದರೆ ಅದನ್ನು ಕೂಡ ಹಾಕ್ಬೋದು. ಓಕೆನಾ? ಈಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಅಗಲವಾಗಿರುವಂಥ ಬೌಲನ್ನು ತೊಗೊಂಡಿದ್ದೀನಿ. ಈ ಬೌಲಿಗೆ ಈಗ ಫಸ್ಟಿಗೆ ನಾನು ಅರ್ಧ ಕಪ್ಪು ಎಣ್ಣೆಯನ್ನು ಸೇರಿಸ್ಕೊತೀನಿ. ಇದಕ್ಕೆ ಒಂದು 1/4 ಲೀಟರು ಮೊಸರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ 3/4 ಕಪ್ಪು ಬೆಲ್ಲದ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಕ್ಲೀನಾಗಿರುತ್ತೆ, ಆರ್ಗಾನಿಕ್ ಬೆಲ್ಲದ ಪುಡಿ ಇದು ಕ್ಲೀನಾಗಿರುತ್ತೆ. ನಾವು ಬೇರೆ ಅಂಗಡಿಯಲ್ಲಿ ತರುವಂಥ ಅಚ್ಚು ಬೆಲ್ಲದಲ್ಲಿ ಗಲೀಜಿರುತ್ತಲ್ಲ, ಆ ಥರ ಏನೂ ಇರೋದಿಲ್ಲ. ಅದಕ್ಕೆ ನಾನು ಇದನ್ನು ತೊಗೊಂಡಿರೋದು. ಓಕೆನಾ? ಈಗ ಇದಕ್ಕೆ 1/4 ಲೀಟರ್ ಆಗುವಷ್ಟು ಹಾಲನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲವನ್ನು ನೀಟಾಗಿ ಫಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ನೀಟಾಗಿ ಕರಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲದ ಪುಡಿ ತಗೊಂಡಿರೋದ್ರಿಂದ ಬೇಗನೆ ಕರಗುತ್ತೆ. ಅಥವಾ ಅಚ್ಚು ಬೆಲ್ಲವನ್ನು ಕುಟ್ಟಿ ನೀವು ಹಾಕ್ತೀರಾ ಅಂತಂದರೆ ಫಸ್ಟಿಗೆ ಸ್ವಲ್ಪ ಕರಗಿಸ್ಕೊಂಡು ಅದನ್ನು ಶೋಧಿಸ್ಕೊಳ್ಳಿ. ಇಲ್ಲ ಅಂತಂದರೆ ಅದರಲ್ಲಿ ಕಲ್ಲು ಅಥವಾ ಏನಾದರೂ ಮಣ್ಣು ಗಲೀಜು ಹಂಗೆಲ್ಲ ಇರುತ್ತೆ. ಹಾಗಾಗಿ ನಾನು ಬೆಲ್ಲದ ಪೌಡರನ್ನು ತಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಕಾಫಿ ಟೀಗೆಲ್ಲ ನಾವು ಬೆಲ್ಲದ ಪೌಡ್ರನ್ನೇ ಯೂಸ್ ಮಾಡೋದು. ಹಾಗಾಗಿ ಬೆಲ್ಲದ ಪೌಡ್ರನ್ನೇ ಕೇಕ್ ಕೂಡ ಹಾಕ್ತಾಯಿದ್ದೀನಿ. ಬೆಲ್ಲ ಇಷ್ಟ ಆಗಲ್ಲ ಅಂತಂದವರು ಸಕ್ಕರೆ ಕೂಡ ಹಾಕಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಬೆಲ್ಲ ಹೆಲ್ತ್ಗೆ ಒಳ್ಳೇದು ಅಂತೇಳಿ ಜಾಸ್ತಿ ಬೆಲ್ಲನೇ ಯೂಸ್ ಮಾಡ್ತೀನಿ, ಸಕ್ಕರೆ ತುಂಬ ಕಮ್ಮಿ ನಮ್ಮನೇಲಿ ಯೂಸ್ ಮಾಡೋದು. ಹಾಗಾಗಿ ನೋಡಿ ಈಗ ಬೇಗನೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ, ಬೆಲ್ಲ ಕೂಡ ನೀಟಾಗಿ ಮಿಕ್ಸ್ ಆಗಿದೆ ಇದರಲ್ಲಿ. ಈಗ ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. 1/4 kg ಗೋಧಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೀಟಾಗಿ ಗಂಟಾಗದೆ, ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀವಿ ಅಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ ಕೇಕು. ಇದು ಜಾಸ್ತಿ ತೆಳುವು ಆಗಬಾರ್ದು, ಜಾಸ್ತಿ ಗಟ್ಟಿನೂ ಆಗಬಾರ್ದು. ನಾವು ಬೋಂಡ ಹಿಟ್ಟು ನಾವು ಕೈಯಲ್ಲಿ ಎತ್ಕೊಂಡು ಬಿಡ್ತೀವಲ್ವಾ, ಆ ಹದಕ್ಕೆ ಬರಬೇಕಾಗುತ್ತೆ. ಅಷ್ಟು ಹದ ಇರಬೇಕು ನಮಗೆ ಈ ಕೇಕ್ ಮಿಕ್ಸ್ ಮಾಡಿದ್ಮೇಲೆ. ನೋಡಿ, ಈಗ ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. 4 ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಈಗ ಇದಕ್ಕೆ 1 ಸ್ಪೂನು ಬೇಕಿಂಗ್ ಸೋಡಾವನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನು ಈನೋವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈನೋ ಇಲ್ಲ ಅಂತಂದರೆ ಅಡುಗೆ ಸೋಡಾ ಇರುತ್ತಲ್ಲ ನಿಮ್ಮ ಹತ್ರ, ಅದನ್ನೇ ಸೇರಿಸ್ಕೋಬೋದು. ಈಗ ಇದಕ್ಕೆ 1 ಕಪ್ಪು ದ್ರಾಕ್ಷಿ, ಒಣ ದ್ರಾಕ್ಷಿ, ಹಾಗೆ ಒಂದು 15ರಿಂದ 20 ಬಾದಾಮಿಯನ್ನು ತರ್ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಈಗ ಸೇರಿಸ್ಕೊತೀನಿ. ಈಗ ಇದನ್ನು ನೀಟಾಗಿ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿಯಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮನೇಲಿ ನಾವು ಮಕ್ಕಳಿಗೆ ಮಾಡ್ಕೊಡೋದ್ರಿಂದ ನಮಗೂ ಖುಷಿ ಆಗುತ್ತೆ, ಹಾಗೆ ಮಕ್ಕಳು ಕೂಡ ಖುಷಿಪಟ್ಟು ತಿಂತಾರೆ. ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ಇದನ್ನು ಕ್ರಿಸ್ಮಸ್ ಕೇಕ್ ಮಾಡ್ತಾರಲ್ವ, ಸೇಮ್ ಮೆಥಡು. ಕ್ರಿಸ್ಮಸ್ ಕೇಕಲ್ಲಿ ಫ್ಲೇವರನ್ನು ಆ್ಯಡ್ ಮಾಡ್ತಾರೆ, ಚಾಕ್ಲೇಟ್ ಫ್ಲೇವರನ್ನು. ನೋಡಿ, ನಾನು ತೊಗೊಂಡಿರುವಂಥ 1/4 kg ಗೋಧಿ ಹಿಟ್ಟಿಗೆ 4 ಮೊಟ್ಟೆ, ಹಾಗೆ 1/4 ಲೀಟ್ರ್ ಹಾಲು, 1/4 ಲೀಟರ್ ಮೊಸರು, 1 ಕಪ್ ಎಣ್ಣೆ. ನೀಟಾಗಿ ಕರೆಕ್ಟಾಗಿ ಬೈಂಡಿಂಗ್ ಬಂದಿದೆ. ಇಷ್ಟಿರಬೇಕು ಹದ. ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ತೆಳುವು ಆಗಬಾರ್ದು. ಜಾಸ್ತಿ ತೆಳುವಾದರೆ ಬೇಯೋದಿಲ್ಲ, ಅಂಟುತ್ತೆ ಕೈಗೆ. ಹಾಗೆ ಜಾಸ್ತಿ ಗಟ್ಟಿ ಆದರೂ ಕೂಡ ತುಂಬ ಗಟ್ಟಿಯಾಗ್ಬಿಡುತ್ತೆ ಕೇಕು, ಸಾಫ್ಟ್ನೆಸ್ ಇರೋದಿಲ್ಲ. ಇದು ಬೋಂಡ ಹಿಟ್ಟಿನ ಹದಕ್ಕೆ ಬಂದಿದೆ ನೋಡಿ. ಇಷ್ಟಿದ್ರೆ ಸಾಕು. ನೀಟಾಗಿ ಎಲ್ಲ ಗಂಟಿಲ್ಲದೆ ಸುಮಾರು ಒಂದು 10 ನಿಮಿಷ ಇದೇ ರೀತಿ ಕೈ ಆಡಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕುಕ್ಕರಲ್ಲಿ ಬೇಕಾದರೂ ಮಾಡ್ಕೋಬೋದು ನಾವು ಕೇಕನ್ನು. ಇಲ್ಲ ಓನ್ ಇದೆ ಅಂತಂದರೆ ಓನಲ್ಲೂ ಕೂಡ ಮಾಡ್ಕೋಬೋದು. ನಮ್ಮ ಮನೇಲಿ ಓನ್ ಇದೆ, ಹಾಗಾಗಿ ಓನಲ್ಲಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ಈಗ ನೀಟಾಗಿ ಮಿಕ್ಸ್ ಆಗಿದೆ. ಈ ಹದದಲ್ಲಿ ಇದ್ದರೆ ಸಾಕು, ಓಕೆನಾ. ಈ ಕೇಕ್ ಮೋಲ್ಟಿಗೆ ಸ್ವಲ್ಪ ನಾನು ಫಸ್ಟಿಗೆ ತುಪ್ಪ ಹಾಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ನೀಟಾಗಿ ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡು ಇದ್ರ ಮೇಲೆ ಸ್ಪ್ರೆಡ್ ಮಾಡ್ತೀನಿ.
ಈ ರೀತಿ ನೋಡಿ, ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಡೈರೆಕ್ಟ್ ಕುಕ್ಕರಲ್ಲೂ ಕೂಡ ಮಾಡ್ಕೋಬೋದು, ಓವನ್ ಇಲ್ಲ ಅಂತಂದರೆ. ನಮ್ಮನೇಲಿ ಓವನ್ ಇದೆ.
ನೋಡಿ, ಈಗ ಓವನಲ್ಲಿ 20 ನಿಮಿಷ ಟೈಮನ್ನು ಸೆಟ್ ಮಾಡಿ ನಾನು ಈಗ ಬೇಕ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ. 20 ನಿಮಿಷ ಮೀಡಿಯಮ್ ಒಂದು ಇದನ್ನು ಸೆಟ್ ಮಾಡಿ ಇಟ್ಟರೆ ಸಾಕು, ನೀಟಾಗಿ ಬೇಕಾಗುತ್ತೆ ಕೇಕು. ನೋಡಿ, 20 ಮಿನಿಟ್ಸ್ ಆಗಿದೆ. ಈಗ ಕೇಕು ತುಂಬಾ ಚೆನ್ನಾಗಿ ಬೇಕಾಗಿದೆ. ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಕಾಣ್ತಾ ಇದೆ ಅಂತಂದರೆ ನೋಡಿದ ತಕ್ಷಣವೇ ತಿನ್ನಬೇಕು ಅನ್ನಿಸ್ತಾ ಇದೆ. ಒಂದು ಸ್ಪೂನು ಅಥವಾ ಒಂದು ಚಾಕು ಸಹಾಯದಿಂದ ಚೆಕ್ ಮಾಡ್ಕೋಬೇಕು ನೀಟಾಗಿ ಬೆಂದಿದೆಯಾ ಇಲ್ವಾ ಅಂತೇಳಿ. ಚೆಕ್ ಮಾಡ್ಕೊಂಡಾದಮೇಲೆ ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ಮನೆಯವ್ರಿಗೆಲ್ಲ ಸರ್ವ್ ಮಾಡಿದ್ರೆ ನಾವೇ ಮಾಡಿರುವಂಥ ಕೇಕನ್ನು ಇಷ್ಟಪಟ್ಟು ಖುಷಿಯಾಗಿ ಎಲ್ಲರೂ ತಿಂತಾರೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮನೆಯಲ್ಲೇ ಬೆಲ್ಲದ ಹಾಗೂ ಗೋಧಿ ಹಿಟ್ಟನ್ನು ಬಳಸಿ ಕೇಕ್ ಮಾಡೋದು ಅಂತೇಳಿ. ಖಂಡಿತ ನೀವೆಲ್ಲ ಟ್ರೈ ಮಾಡ್ತೀರಲ್ವ? ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಕೀಪ್.